Hi friends, welcome to my vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು special day cel special celebration video share ಮಾಡ್ಕೋತಾ ಇದ್ದೀನಿ. It's my birthday celebration. ನನ್ನ ಬರ್ತಡೇಗೆ ಗಿಫ್ಟ್ ಎಲ್ಲ ಎಷ್ಟು ಬಂದಿದೆ ಅಂದರೆ ನಾನು ಗೆಸ್ಸೇ ಮಾಡೋಕ್ಕಾಗಲಿಲ್ಲ, ಅಷ್ಟು ಬಂದಿದೆ.
ಇನ್ನು thanks ಕೊಡೋದು.
ನಾನು ನನ್ನ ಚಿಕ್ಕ ಮಗಳು ಒಂದು ಟಾಪ್ ತಂದು ಕೊಟ್ಟಿದ್ಲು, ಅಂದರೆ ಡ್ರೆಸ್ ಟಾಪ್ ತೊಗೊಂಬಂದು ಗಿಫ್ಟ್ ಮಾಡಿದ್ಲು.
ಓಕೆ. ಹಿಡಿದೆ ಫೋಟೋ ಹಿಡಿದೆ. ಇಬ್ಬರದು ಬಂತು.
ಟಾಪ್ ಟಾಪ್ ತುಂಬ ಚೆನ್ನಾಗಿದೆ ನೋಡಿ, ಅದನ್ನೇ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾನೇ ಖುಷಿ ಆಯಿತು. ನಾವು ಯಾವಾಗಲೂ ಮಕ್ಳಿಗೆ ಗಿಫ್ಟ್ ಕೊಡ್ತಾ ಇದ್ರಿ, ಬಟ್ ಮಕ್ಕಳು ನಮಗೆ ಗಿಫ್ಟ್ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಳಕ್ಕಾಗಲ್ಲ. ತುಂಬಾನೇ ಖುಷಿ ಆಯಿತು. ತುಂಬ ಒಂಥರ ತುಂಬಾನೇ ಖುಷಿ ಅಂದರೆ ನನ್ಗೆ ಹೇಳಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ.
ಇಲ್ಲಿ ಕ್ಲೋಸ್ ಕೊಡಿ.
ಯಾವಾಗಲೂ ನಾವು ಗಿಫ್ಟ್ ಮಾಡ್ತಾ ಇದ್ವಿ, ಇನ್ನು ಚಿಕ್ಕ ಮಕ್ಕಳು ಅಂತ ಅನ್ಕೊಂತಿದ್ವಿ, ಬಟ್ ನನ್ನ ಮಕ್ಕಳು ನನಗೆ ಗಿಫ್ಟ್ ಕೊಡ್ತಾ ಇದ್ದಾರೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ನೀವೇ ಗೆಸ್ ಮಾಡಿ ನೋಡೋಣ ಅಲ್ವಾ?
ಇನ್ನು ಕ್ಲೋಸ್ ಆಗು ಇನ್ನು. ಇಲ್ಲಿ ನೋಡು.
ನನಗಂತೂ ಖುಷಿ ತಡೆಯೋಕ್ಕಾಗಿಲ್ಲ. ನೀವು ನೋಡ್ತಿರ್ಬೋದು, ನನ್ನ ಮುಖದಲ್ಲೇ ಕಾಣಿಸ್ತಿದೆ ಅಷ್ಟು ಖುಷಿ, ಅಷ್ಟು ಹ್ಯಾಪಿನೆಸ್ ಆಗಿದ್ದೀನಿ. ಈ ಸಲ ಬರ್ತಡೇ ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್ ಆಗಿತ್ತು. ಯಾಕೆ ಅಂದರೆ ನನ್ನ ಮಕ್ಕಳು ನನಗೆ ಗಿಫ್ಟ್ ಕೊಟ್ಟರು, ಅದು ಖುಷಿ ಆಯಿತು, ತುಂಬ ಹ್ಯಾಪಿ ಅನಿಸ್ತು, ಮತ್ತು ತುಂಬಾನೇ ಖುಷಿ ಆಯಿತು. ಹೆಂಗೆ ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ ನನಗೆ. ನೋಡಿ, ನನ್ನ ಮಗಳು ವಾಚ್ ಗಿಫ್ಟ್ ಮಾಡಿದ್ದಾಳೆ. ಅವರು ನಾ ಅಂದರೆ ನಾವು ಕೊಡೋ ದುಡ್ಡಲ್ಲಿ ಪಾಕೆಟ್ ಮನಿಲಿ ಸೇವ್ ಮಾಡಿ ಮತ್ತು ಇನ್ನು ಮಿಕ್ಕಿ ಬ್ಯಾಲೆನ್ಸ್ ದುಡ್ಡು ಅವರ ಅಪ್ಪನ ಕೈಯಲ್ಲಿ ಹಾಕ್ಸಿ ಈ ಥರ ಗಿಫ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಯಾವ ವರ್ಷನೂ ಈ ಥರ ಗಿಫ್ಟ್ ಸಿಕ್ಕಿಲ್ಲ ನನಗೆ. ಈ ವರ್ಷ ತುಂಬ ಮೆಮೊರಿಯಬಲ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗ್ತಿದೆ ನನಗಂತೂ. ಈ ವಿಡಿಯೋ ನೋಡ್ತಾ ಇದ್ರೆ ನನಗೆ ಒಂಥರ ಖುಷಿ ಆಗ್ತಾ ಇದೆ, ಒಂಥರ ಫೀಲ್ ಕೂಡ ಆಗ್ತಾ ಇದೆ. ನನ್ನ ಮಕ್ಕಳು ಇಷ್ಟು ದೊಡ್ಡವರಾದ್ರ ಅಂತ ಒಂದು ಫೀಲ್ ಕೂಡ ಇದೆ. ಮತ್ತೆ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ನನಗೆ ಚೈನ್ ಗಿಫ್ಟ್ ಮಾಡಿದ್ರು. ಹಳೇದೆಲ್ಲ ಸ್ವಲ್ಪ ಹೊಲ್ಟೋಗ್ಬಿಟ್ಟಿತ್ತು, ಹಳೆ ಚೈನ್ ಎಲ್ಲ ಅದೆಲ್ಲ ಡ್ಯಾಮೇಜ್ ಆಗಿತ್ತು, ಅದಕ್ಕೆ ಹೊಸ ಚೈನ್ ತಕ್ಕೊಟ್ರು. ಮತ್ತೆ ಅವತ್ತು ನಾವು ಯಾವುದೇ ರೀತಿ ಕೇಕ್ ಎಲ್ಲ ಕಟಿಂಗ್ ಮಾಡಲ್ಲ, ಕೇಕ್ ಕಟ್ ಮಾಡಲ್ಲ. ಬಟ್ ನನ್ನ ಬಲವಂತಕ್ಕೆ ಒಂದೊಂದು ಟೈಮ್ ತಗೊಂಬರ್ತಾರೆ. ಬಟ್ ನಾನು ಈ ಸಲ ಏನಷ್ಟು ಬಲವಂತ ಮಾಡಲಿಲ್ಲ. ಯಾಕೋ ಈ ಸಲ ಏನು ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಅಂತ ಮೈಂಡ್ ಇರಲಿಲ್ಲ, ಅದರಿಂದ ನಾನೇನು ಕೇಳಲಿಲ್ಲ. ಯಾಕಂದರೆ ಗಿಫ್ಟ್ ಎಲ್ಲ ತುಂಬ ಬಂದಿತ್ತು ಅಲ್ವಾ, ಅದರಿಂದ ಸೆಲೆಬ್ರೇಷನ್ ಏನು ಮೂ ಸೆಲೆಬ್ರೇಷನ್ ಮಾಡ್ಕೊಳ್ಳೋ ಐಡಿಯಾ ಇರಲಿಲ್ಲ. ಬಟ್ ಏನಾದರೂ ಹೊರಗಡೆ ಹೋಗಬೇಕು, ಆ ಮಕ್ಳಿಗೆಲ್ಲ ಏನಾದರೂ ಟ್ರೀಟ್ ಕೊಡಿಸ್ಬೇಕು ಅನ್ನೋದು ಐಡಿಯಾ ಇತ್ತು. ಯಾಕಂದರೆ ಮಗಳು ಹೇಳ್ಬಿಟ್ಟಿದ್ಲು, ಗಿಫ್ಟ್ ಕೊಟ್ಟರೆ ಟ್ರೀಟ್ ಕೊಡಿಸ್ಬೇಕು ಅಂತ ಹೇಳಿದ್ಲು. ದೊಡ್ಡ ಮಗಳದ್ದೆಲ್ಲ ಐಡಿಯಾ ಅದು.
ಆ ಯಾಕಂದ್ರೆ ನಾವು ಗಿಫ್ಟ್ ಕೊಟ್ಟಿದ್ದೀವಿ ಅಲ್ವಾ ಮಮ್ಮಿ ನಿಂಗೆ, ನೀವು ನಂಗೆ ಟ್ರೀಟ್ ಕೊಡ್ಸ್ಲೇಬೇಕು, ನೀನೇ ದುಡ್ಡು ಖರ್ಚು ಮಾಡ್ಬೇಕು ಅಂತ ಹೇಳಿ ಕರ್ಕೊಂಡೋದ್ರು ಆಚೆ. ಸರಿ ಆಯ್ತು ಬನ್ನಿ ಅಂತ ನಾನು ಕೂಡ ಹೋದೆ. ಹಾಗೆ ಅಲ್ಲಿ ಎಕ್ಸಿಬಿಷನ್ ನಡೀತಾ ಇತ್ತು ನಮ್ಮ ಮನೆ ಹತ್ರನೇ ಸ್ವಲ್ಪ ದೂರದಲ್ಲಿ. ಹೋಗಿರ್ಲಿಲ್ಲ, ಆಲ್ಮೋಸ್ಟ್ ಆಗ್ಲೇ ಒನ್ ಮಂತ್ ಆಗ್ತಾ ಬಂದಿತ್ತು ಎಕ್ಸಿಬಿಷನ್ ಸ್ಟಾರ್ಟ್ ಆಗಿ. ಮಕ್ಳು ಕೇಳ್ತಾ ಇದ್ರು, ಬಟ್ ನಾವು ಕರ್ಕೊಂಡು ಹೋಗಿರ್ಲಿಲ್ಲ. ಈಗ ಹೇಗಿದ್ರು ಸೆಲೆಬ್ರೇಷನ್ ಅಲ್ಲಿ ಇದ್ವಲ್ಲ, ಬರ್ತಡೇ ಅಲ್ವಾ, ಸ್ವಲ್ಪ ಹಾಗೆ ಮಕ್ಕಳನ್ನ ಓಡಾಡ್ಸ್ಕೊಂಡ್ ಬಂದಂಗ ಆಗುತ್ತೆ ಆ ಅಂತ ಹೇಳ್ಬಿಟ್ಟು ಹೋದೋ. ಹೋಗಿ ಎಕ್ಸಿಬಿಷನ್ ಎಲ್ಲ ಓಡಾಡ್ಕೊಂಡು ಹಾಗೆ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದು. ಅದು ಎಲ್ಲ ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಲೆಂತಿ ಆಯಿತು ವಿಡಿಯೋ. ಅದಕ್ಕೆ ಶಾರ್ಟಾಗಿ ನಾನು ಒಂದು ಟೆನ್ ಮಿನಿಟ್ಸ್ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಎಕ್ಸಿಬಿಷನ್ ಒಳಗಡೆ ಹೋದ್ಮೇಲೆ ಯಾವ ರೀತಿ ಎಂಜಾಯ್ ಮಾಡಿದ್ವಿ ಅಂತ, ಮತ್ತು ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಮತ್ತು ನನ್ನ ಬರ್ತಡೇ ಕೆಲವೊಂದು ಫೋಟೋಗಳು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ನನಗಂತೂ ಈ ಸಲ ಬರ್ತಡೇ ತುಂಬ ಅಂದರೆ ತುಂಬ ಖುಷಿ ಕೊಡ್ತು. ಸೆಲೆಬ್ರೇಷನ್ ಮಾಡಿಲ್ಲ ಅಂದ್ರೂ ಕೂಡ ಅವ್ರು ಕೊಡೋಂಥ ಗಿಫ್ಟು, ಅವ್ರು ಕೊಡೋಂಥ ವಿಷಯ ನನಗೆ ತುಂಬ ಮೆಮೊರಿಯಬಲ್ ಆಗಿದೆ. ತುಂಬ ಖುಷಿ ಆಯಿತು. ಇದಕ್ಕಿಂತ ಇನ್ನೇನು ಬೇಕು ಅಲ್ವಾ? ತುಂಬ ಖುಷಿ ಆಗ್ತಿದೆ, ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. Thank you, thank you for watching. ಇದೇ ಥರ ನಮ್ಮ ವಿಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡೋದು ತುಂಬ ಮುಖ್ಯ ಆಗಿದೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಎಕ್ಸಿಬಿಷನ್ಗೆ ಎಂಟ್ರಿ ಆಗ್ತಾ ಇದ್ದಂಗೆನೆ ನಮ್ಮ ದಸರಾ ವೈಬೇ ಕೊಡುವಂತಹ, ನೋಡಿ ದಸರಾ ವೈಬ್ ಕೊಡುತ್ತೆ. ಆನೆ ಆನೆ ಇಟ್ಟಿದ್ದಾರೆ, ಮತ್ತೆ ಅಲ್ಲೆಲ್ಲ ಡೋಲು ಎಲ್ಲ ಬಡಿತಾ ಇದ್ದಾರೆ. ಆ ಥರ ಎಲ್ಲ ವೈಬ್ ಕ್ರಿಯೇಟ್ ಆಗಿತ್ತು, ದಸರಾ ವೈಬೇ ಕ್ರಿಯೇಟ್ ಆಗಿತ್ತು. ಹಾಗೆ ಫೋಟೋ ಕ್ಲಿಕ್ ಮಾಡಿಸ್ಕೊಂಡು ಇನ್ನು ಒಳಗಡೆ ಹೋದೋ ನಾವು. ಬಟ್ ಅದೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ನಮ್ಮ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you for watching. ಮತ್ತು ಈ ವಿಡಿಯೋ ಹೆಂಗೆ ಬಂತು ಅಂತ, ಮತ್ತು ನನ್ನ ಮಕ್ಕಳು ಕೊಟ್ಟಿರೋಂಥ ಗಿಫ್ಟು ನಿಮ್ಗೆ ಯಾವ ರೀತಿ ಅನಿಸ್ತು ಅಂತ ಹೇಳಿ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ನನಗಂತೂ ಒಬ್ಬ ತಾಯಿಯಾಗಿ ತುಂಬ ಖುಷಿ ಆಯಿತು. ಹಾಗೆ ಒಂದು ಕ್ಷಣ ಅಳುನು ಬಂತು, ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ ನನಗೆ. ಕೆಲವೊಂದ್ಸಲ ಬೈತಾ ಇರ್ತೀನಿ ನಾನೇ ಕೂಡ, ಏನ್ ಮಕ್ಳ ನೀವು, ಏನು ಗಿಫ್ಟೇ ಕೊಡಲ್ಲ ಒಂದು ಆನಿವರ್ಸರಿಗೆ, ಒಂದು ಬರ್ತಡೇಗೆ ಅಂತೇಳಿ. ಬಟ್ ಈ ಸಲ ನನಗೆ ಐಡಿಯಾ ಇರ್ಲಿಲ್ಲ. ಬಟ್ ನಾನು ಯಾವಾಗ್ಲೂ ಕೇಳ್ತಿದ್ದಲ್ಲ, ಯಾವಾಗ್ಲೂ ಬೈತಾ ಇದ್ದೆ ಅವ್ರಿಗೆ, ಕೊಡಲ್ಲ ಏನು ಕೊಡಲ್ಲ ನೀವು, ಏನ್ ಮಕ್ಳು ಏನ್ ಕತೆನೋ ಅಂತ. ಬಟ್ ಈ ಸಲ ಸರ್ಪ್ರೈಸ್ ಆಗಿ ಕೊಟ್ಬಿಟ್ರು.
ಸರ್ಪ್ರೈಸ್ ಆಗಿ ಕೊಟ್ರು, ಅದು ಖುಷಿ ಆಯ್ತು ನನ್ಗೆ. ಮತ್ತೆ ಅವರು ನಾವು ಕೊಟ್ಟಿರೋ ಏನಾದ್ರು ಇವಾಗ ಬುಕ್ಸ್ಗೆ ಇಲ್ಲ ಸ್ಕೂಲ್ ಫೀಸ್ಗೆ ಅದು ಇದಕ್ಕೆ ಅಂತ ದುಡ್ಡು ಇಸ್ಕೋತಾರಲ್ಲ, ಅದ್ರಲ್ಲೂ ಸ್ವಲ್ಪ ಸೇವ್ ಮಾಡ್ಕೊಂಡು ಮತ್ತೆ ಇನ್ ಬ್ಯಾಲೆನ್ಸ್ ಇದ್ದಿದ್ನ ಅವ್ರ ಅಪ್ಪನ ಹತ್ರ ಕಲೆಕ್ಟ್ ಮಾಡ್ಕೊಂಡು ತಂದ್ಕೊಟ್ರು. ಅದಕ್ಕೆ ನನ್ಗೆ ತುಂಬಾ ಖುಷಿ ಆಯ್ತು. ಒಂದು ಸೇವ್ ಮಾಡೋ ಮನ್ಸಿದೆ ನನ್ ಮಕ್ಳಿಗೂ ಕೂಡ. ಸುಮ್ನೆ ದುಡ್ಡು ಖರ್ಚು ಮಾಡಲ್ಲ, ಓಕೆ ಸೇವ್ ಮಾಡ್ತಾರೆ ಪರವಾಗಿಲ್ಲ ಅನ್ನೋ ಒಂದು ಖುಷಿ ಆಯ್ತು ನನ್ಗೆ. ಮತ್ತೆ ಗಿಫ್ಟ್ ಕೊಟ್ರಲ್ಲ ಅಂತ ಮತ್ತೆ ಖುಷಿ ಆಯ್ತು. ಆದ್ರಿಂದ ನನ್ಗೆ ಈ ಬರ್ತಡೇ ಮಾತ್ರ ನನ್ಗೆ ತುಂಬಾ ಖುಷಿಯಾಗಿದೆ. ಒಂಥರ ಸ್ಪೆಷಲ್ ಸ್ಪೆಷಲ್ ಅಂತಾನೆ ಹೇಳ್ಬೋದು, ಸ್ಪೆಷಲ್ಗಿಂತ ಸ್ಪೆಷಲ್ಲು ಆ ತಿರಿ ಆ ರೀತಿ ಇದೆ. ನನ್ಗೆ ತುಂಬಾ ಖುಷಿ ಆಯ್ತು. ನಿಮ್ಗೆ ಆಗ್ಲಿ ಮಕ್ಳು ಒಂದು ಗಿಫ್ಟ್ ಅಥವಾ ಏನಾದ್ರೂ ಕೊಟ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನೋಡಿ, ಕೆಲವೊಂದು ಫೋಟೋಸ್ ಕ್ಲಿಕ್ ಮಾಡ್ಕೊಂಡಿರೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗನ್ಸ್ತು ಅಂತ ಹೇಳಿ. Thank you. ನಾನು ಹೇಳ್ತಾ ಇದ್ರೆ ಬರೀ ಖುಷಿ ಖುಷಿ ಅಂತಾನೆ ಹೇಳ್ತಾ ಇರ್ತೀನಿ. ಸಾಕು, ಇಲ್ಲಿಗೆ ನಾನು ನಿಲ್ಲಿಸ್ತೀನಿ ಮಾತು. ನೀವು ನೋಡಿ ಹೇಗನ್ಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡೋದು ತುಂಬಾ ಮುಖ್ಯ ಆಗಿದೆ. Thank you, thank you for watching.